ಬೆಳಗಿನ ಹೊತ್ತು ಮಲ್ಲಮ್ಮ ಅಡುಗೆ ಮಾಡ್ತಾ ಇದ್ದಾಳೆ. ಕುರಿಗಳು ಹಿತ್ತಲಲ್ಲಿ. ಮಲ್ಲಮ್ಮ, ಹೇಮಂತ ಮಗನೇ ಬಾ, ತಿಂಡಿ ತಿನ್ನು, ಕೆಲಸಕ್ಕೆ ಟೈಮ್ ಆಗ್ತಿದೆ. ಹೇಮಂತ್ ತಿಂಡಿ ತಿಂದು ಹೋಗ್ಬರ್ತೀನಮ್ಮ ಎಂದು ಬರುತ್ತಾನೆ. ಶಂಕರ್, ಅಮ್ಮ ನಾನ್ ಹೊಲಕ್ಕೆ ಹೋಗ್ತೀನಿ, ಇವತ್ತು ನೀರ್ ಬಿಡ್ಬೇಕು. ಮಲ್ಲಮ್ಮ, ಅಯ್ಯೋ ಹೋಗ್ರ ಮಗ, ಜಾಸ್ತಿ ಮಳೆ ಆದ್ರೆ ಹೊಲಗೆ ಇರಬೇಡ. ತಳಲೂರಿನ ರಾಮಯ್ಯನ ಮನೆ ಒಗ್ಗಟ್ಟಿನದು. ಅಣ್ಣ ಹೇಮಂತ್ ಬ್ಯಾಂಕ್ ಕೆಲಸ ಮಾಡ್ತಾನೆ, ಶಂಕರ್ ಹೊಲದಲ್ಲಿ ದುಡಿತಾನೆ. ಮಗಳು ರಾಣಿ ಮದುವೆಯಾಗಿ ಗಂಡನ ಮನೆ ಇರುತ್ತಾಳೆ. ರಾಮಯ್ಯ ಮನೆ ಮುಂದೆ ಕುಳಿತುಕೊಂಡಿದ್ದಾನೆ. ಮಲ್ಲಮ್ಮ, ರಾಮಯ್ಯ, ನಿನ್ನ ಆರೋಗ್ಯ ಚೆನ್ನಾಗಿರೋದು ದೇವರ ದಯೆ, ನಾವು ಯಾವಾಗೇನಾಗುತ್ತೆ ಅಂತ ಗೊತ್ತಾಗೋದಿಲ್ಲ. ರಾಮಯ್ಯ ಸಾಧಾರಣ ನಗುತ್ತಾ, ಓಹ್ ಮಲ್ಲಮ್ಮ, ನನಗೇನೂ ಆಗಲ್ಲ, ನಾನು ಗಟ್ಟಿಯಾಗಿದ್ದೀನಿ. ಮಲ್ಲಮ್ಮ, ನಿನ್ ಬಾಯಿ ಮಾತು ದೇವ್ರು ಕೇಳ್ಬಾರ್ದು. ತಳಲೂರಿನ ಗ್ರಾಮ ಪಂಚಾಯತ್ ಸಭೆಗೆ ಎಲ್ಲರೂ ಸೇರಿರ್ತಾರೆ. ಬ್ಯಾಂಕ್ ಅಧಿಕಾರಿ ಮಾತನಾಡ್ತಾರೆ. ಅಧ್ಯಕ್ಷರು, ಮನೆ ಮಂದಿಯರೇ, ಇಂದು ಸರ್ಕಾರದ ಯೋಜನೆಗಳ ಬಗ್ಗೆ ಬ್ಯಾಂಕ್ ಅಧಿಕಾರಿ ಮಾಹಿತಿ ಕೊಡ್ತಾರೆ. ಬ್ಯಾಂಕ್ ಅಧಿಕಾರಿ, ಮೊದಲು P M S B Y ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ, ವಾರ್ಷಿಕ ಕೇವಲ ಇಪ್ಪತ್ತು ರೂಪಾಯಿ, ಅಪಘಾತ ಮರಣಕ್ಕೆ ಎರಡು ಲಕ್ಷ ರೂಪಾಯಿ, ಗಾಯಕ್ಕೆ ಒಂದು ಲಕ್ಷ ರೂಪಾಯಿ. ಜನರು ತಲೆಯಾಡಿಸುತ್ತಾರೆ. ಅಧಿಕಾರಿ, ಮುಂದೆ P M J J B Y ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ, ವರ್ಷಕ್ಕೆ ನಾನೂರ ಮೂವತ್ತಾರು ರೂಪಾಯಿ, ಯಾವ ಕಾರಣಕ್ಕೂ ಮರಣವಾದರೆ ಎರಡು ಲಕ್ಷ ರೂಪಾಯಿ ಕುಟುಂಬಕ್ಕೆ. ಅಧಿಕಾರಿ, ಅಟಲ್ ಪಿಂಚಣಿ ಯೋಜನೆಯೂ ಇದೆ, ವಯಸ್ಸಾದ ಮೇಲೆ ತಿಂಗಳಿಗೆ ಪಿಂಚಣಿ ಬರುತ್ತದೆ. ಮಲ್ಲಮ್ಮ ರಾಮಯ್ಯನಿಗೆ ನಿಧಾನವಾಗಿ, ರಾಮಯ್ಯ, ಇದನ್ನು ನಾವು ಮಾಡಿಸ್ಕೊಳ್ಳೋಣಪ್ಪ, ಮಕ್ಕಳಿಗೆ ಯಾವಾಗಲಾದರೂ ಉಪಯೋಗ ಆಗುತ್ತೆ. ರಾಮಯ್ಯ ಸಿಡುಕಾಗಿ, ಅಯ್ಯೋ ಇವತ್ತೇನೋ ಬೇಕಿಲ್ಲದ ಯೋಜನೆಗಳ ಮಾತು, ನಮಗೇನೂ ಆಗಲ್ಲ, ನಾವು ಯಾವುದಲ್ಲೂ ಕಮ್ಮಿ ಇಲ್ಲ, ಬಿಡು ಮಲ್ಲಮ್ಮ, ನನಗ್ ಬೇಡ. ಮಲ್ಲಮ್ಮ ನಿರಾಶೆವಾಗಿ, ಸರಿ ನಿನ್ನಿಷ್ಟ. ರಾಮಯ್ಯ ಮತ್ತು ಸ್ನೇಹಿತ ಊಟಕ್ಕೆ ಹೋಗಿ ವಾಪಸ್ಸು ಬರುತ್ತಿದ್ದಾರೆ. ಸ್ನೇಹಿತ, ರಾಮಯ್ಯ ಸಾವಕಾಶ ಹೋಗೋಣ, ರಾತ್ರಿಯ ದಾರಿ ಜಾಗ್ರತೆ ಬೇಕು. ರಾಮಯ್ಯ, ಓಹ್ ನಾನು ಏನೂ ಆಗದವನು, ಜೋರಾಗಿ ಹೋಗು. ದೂರದಲ್ಲಿ ದೊಡ್ಡ ಲಾರಿಯ ಪಾಂಗ್ ಶಬ್ದ. ಸ್ನೇಹಿತ, ರಾಮಯ್ಯ ಜಾಗ್ರತೆ, ಠಡಕ್! ಅಪಘಾತ. ಅವನನ್ನು ಮನೆಗೆ ತರುತ್ತಾರೆ. ಸತ್ತ ರಾಮಯ್ಯನ ಶವದ ಮುಂದೆ ಮಲ್ಲಮ್ಮ ಅಳುತ್ತಾ ಇದ್ದಾರೆ. ಒಬ್ಬ ಊರಿನ ಅಜ್ಜ, ಮಲ್ಲಮ್ಮ, ರಾಮಯ್ಯ ಯಾವುದಾದ್ರೂ ವಿಮೆ ಮಾಡಿಸಿವ್ರಾ?
ಮಲ್ಲಮ್ಮ ಕಣ್ಣೀರು. ಇಲ್ಲ ಅಜ್ಜ, ಆ ಸಭೆಯಲ್ಲಿ ಹೇಳಿದ್ದೆ, ಮಾಡಿಸ್ಕೊಳ್ಳೋಣ ಅಂದೆ, ಅವರು ಕೇಳಲಿಲ್ಲ, ನಮಗ್ ಬೇಡ ಅಂತ ಹೋದ್ರು. ಮತ್ತೊಬ್ಬ ಗ್ರಾಮಸ್ಥ, ಅಯ್ಯೋ ಮಲ್ಲಮ್ಮ, ಮನುಷ್ಯನಿಗೆ ಯಾವಾಗ ಏನಾಗುತ್ತೋ ಯಾರಿಗೂ ಗೊತ್ತಿಲ್ಲ. ಇವತ್ತು ಇದ್ದವನು ನಾಳೆ ಇರ್ತಾನೆ ಅನ್ನೋದು ಖಚಿತವಲ್ಲ. ಹೆಣ್ಣು ಮಕ್ಕಳೊಬ್ಬಳು, ಇಪ್ಪತ್ತು ರೂಪಾಯಿ, ನಾನೂರ ಮೂವತ್ತಾರು ರೂಪಾಯಿ, ಇಷ್ಟು ದೊಡ್ಡ ಹಣ ಅಲ್ಲ, ನೀವು ಮಾಡಿಸ್ಬೇಕಾಗಿತ್ತು. ಇವತ್ತು ಮಕ್ಕಳಿಗೆ ಸ್ವಲ್ಪ ಸಹಾಯವಾಗ್ತಿತ್ತಲ್ಲ. ಜನರು ನಿಧಾನವಾಗಿ ಹೋಗ್ತಾರೆ. ಮಲ್ಲಮ್ಮ ಬಾಗಿಲ ಬಳಿ ಏಕಾಂಗಿಯಾಗಿ ಕುಳಿತಾಳೆ. ಒಂದು ಇಪ್ಪತ್ತು ರೂಪಾಯಿ, ಒಂದು ನಾನೂರ ಮೂವತ್ತಾರು ರೂಪಾಯಿ, ಇಷ್ಟು ದೊಡ್ಡದು ಅಲ್ಲಿದ್ದರೂ ಅವರು ಕೇಳಿರೋದು ಕೇಳಲಿಲ್ಲ. ಇವತ್ತು ನಮ್ಮ ಮಗಳಿಗೆ, ನಮ್ಮ ಮಕ್ಕಳಿಗೆ ಸ್ವಲ್ಪ ನೆಮ್ಮದಿ ಸಿಕ್ತಿತ್ತು. ಹೇಮಂತ್, ಅಮ್ಮ, ನೀನು ಚಿಂತಿಸಬೇಡ, ನಾವಿದ್ದೀವಿ ನಿನ್ ಜೊತೆ. ಶಂಕರ್, ಅಮ್ಮ, ಇದಾದ್ಮೇಲೆ ಯಾವ ಯೋಜನೆ ಬಂದರೂ ನಾವು ಎಲ್ಲವನ್ನೂ ಮಾಡಿಸ್ಕೊಳ್ಳೋಣ. ಮಲ್ಲಮ್ಮ ಮಕ್ಕಳನ್ನ ಮಡಿಲಲ್ಲಿ ಮಲಗಿಸಿಕೊಂಡು ಕತೆ ಮೌನವಾಗಿ.